ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಇವಾಗ ಏನ್ ಪೋಸ್ಟ್ ಮೆಟ್ರಿಕ್ ಒಂದು BCM hostel application ಕರೆದಿದ್ದಾರೆ. ಓಕೆ, ಪ್ರತಿಯೊಬ್ರು ಕೂಡ Hostel application ಹಾಕಿ. ಓಕೆ, ಈ ಒಂದು Hostel application ಹಾಕೋದ್ರಿಂದ ಎಷ್ಟು ಅಮೌಂಟ್ ಬರುತ್ತೆ ಮತ್ತೆ ಯಾರಿಗೆಲ್ಲ ಬೆನಿಫಿಟ್ ಆಗುತ್ತೆ, ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು Hostel application ಹಾಕಬೇಕು ಅಂತೇಳಿ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇವಾಗ already post matric hostel application ಕೂಡ ಸ್ಟಾರ್ಟ್ ಆಗಿದೆ. ಇವಾಗ ಫಸ್ಟ್ PUC ಮತ್ತೆ ಸೆಕೆಂಡ್ PUC ಇವಾಗ ವಿದ್ಯಾರ್ಥಿಗಳು ಇದನ್ನ ಅಪ್ಲಿಕೇಶನ್ ಹಾಕ್ತಾ ಇದಾರೆ. ಓಕೆ, ಇನ್ನು 2 ದಿನ ಮಾತ್ರ ಒಂದು ಟೈಮಿಂಗ್ ಇದೆ ಸ್ನೇಹಿತರೆ. ಓಕೆ, ಯಾರೆಲ್ಲ ವಿದ್ಯಾರ್ಥಿಗಳು PUC first year ಮತ್ತೆ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳು ಇನ್ನೂ ಕೂಡ BCM hostel application ಹಾಕಿಲ್ಲ. ಓಕೆ, ಇಲ್ಲಿ ನೋಡಬಹುದು ಜೂನ್ 20ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ, ಸೊ ಇನ್ನು 2 ದಿನ ಮಾತ್ರ ಟೈಮಿಂಗ್ ಇದೆ. ಆದಷ್ಟು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ. ಓಕೆ, ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ನಾನು ಏನ್ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದೀನಿ, ಆ ಒಂದು ನಂಬರ್ಗೆ ನೀವು ಡಾಕ್ಯುಮೆಂಟ್ ಕಳಿಸ್ಕೊಟ್ರೆ ನಾನೇ ನಿಮ್ಗೆ ಅಪ್ಲಿಕೇಶನ್ ಕೂಡ ಹಾಕಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ಹಾಗೆ ಪ್ರತಿಯೊಂದು ಮಾಹಿತಿ ತಿಳಿಸ್ಕೊಡ್ತಾ ಇರ್ತೀನಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೊ ಪ್ರತಿಯೊಬ್ಬರು ಕೂಡ ನೋಡ್ತಾರೆ, ಎಲ್ಲರೂ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂತ ಯಾವುದೇ ಸ್ಕಾಲರ್ಶಿಪ್ ಆಗಿರ್ಬೋದು, ಹೊಸದಾಗಿ ಏನೇ ಒಂದು ಗೌರ್ಮೆಂಟ್ ಇಂದ ಅಪ್ಡೇಟ್ ಬಂದ್ರು ಕೂಡ ತಕ್ಷಣ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ನೋಡಬಹುದು BCM hostel ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಇವಾಗ ಫಸ್ಟ್ PUC ಮತ್ತೆ ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿ ಒಂದು 15ರಿಂದ 20 ದಿನ ಆಗ್ತಾ ಬಂತು. ಇನ್ನು 2 ದಿನ ಮಾತ್ರ ಟೈಮಿಂಗ್ ಇದೆ. ಸೊ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ. ಓಕೆ, ಇನ್ನು ನೋಡಬಹುದು ಡಿಗ್ರಿ ವಿದ್ಯಾರ್ಥಿಗಳಿಗೆ ಯಾವಾಗ ಈ ಒಂದು Hostel application ಕೂಡ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಓಕೆ, ಇಲ್ಲಿ ನೋಡಬಹುದು ಡಿಗ್ರಿ ವಿದ್ಯಾರ್ಥಿಗಳಿಗೆ ಬಂದ್ಬಿಟ್ಟು ಇವಾಗ ಫಸ್ಟ್ ಸೆಮ್ ಆಗಿರ್ಬೋದು, ಥರ್ಡ್ ಸೆಮ್ ಆಗಿರ್ಬೋದು, ಫಿಫ್ತ್ ಸೆಮ್ ಆಗಿರ್ಬೋದು, ಇವಾಗ ಸೆಕೆಂಡ್ ಸೆಮ್ ಮತ್ತೆ ಇವಾಗ ಯಾರೆಲ್ಲ ಹೊಸದಾಗಿ ಅಡ್ಮಿಷನ್ ಮಾಡಿದಾರ, ನಿಮ್ಗೆ ಇವಾಗ ಜಸ್ಟ್ ಅಡ್ಮಿಷನ್ ಆಗಿದೆ. ಅಡ್ಮಿಷನ್ ಆದ್ಮೇಲೆ ನಿಮ್ಗೆ ಯೂನಿವರ್ಸಿಟಿಯಿಂದ ನಂಬರ್ ಬರುತ್ತೆ. ಆ ಒಂದು ನಂಬರ್ ಬರಕ್ಕೆ ಇನ್ನೊಂದು 10ರಿಂದ 15 ದಿನ ಕೂಡ ಆಗ್ಬೋದು ಸ್ನೇಹಿತರೆ. ಆದ್ರಿಂದ ಜುಲೈ 1ನೇ ತಾರೀಕಿಂದ ಆಲ್ಮೋಸ್ಟ್ BCM hostel application ನಿಮ್ಗೂ ಕೂಡ ಅಪ್ಲೈ ಆಗುತ್ತೆ. ಅಂದ್ರೆ ಡಿಗ್ರಿ ವಿದ್ಯಾರ್ಥಿಗಳಿಗೆ ಕೂಡ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಓಕೆ, ಇಲ್ಲಿ ನೋಡಬಹುದು ಇವಾಗ PUC ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಪ್ಲೈ ಮಾಡಕ್ಕೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಬಹುದು SSLC marks card ಬೇಕಾಗುತ್ತೆ, PUC marks card ಬೇಕಾಗುತ್ತೆ, ಆಮೇಲೆ ನಿಮ್ದೊಂದು ಕಾಸ್ಟ್ ಸರ್ಟಿಫಿಕೇಟ್ ಮತ್ತೆ ಒಂದು ಫೋಟೋ ಕಾಪಿ ಕೂಡ ಬೇಕಾಗುತ್ತೆ, ಆಮೇಲೆ ನಿಮ್ದೊಂದು ಮೊಬೈಲ್ ನಂಬರ್. ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ರೆ ಆರಾಮಾಗಿ ಒಂದು ಯಾರೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಇಯರ್ ಮತ್ತೆ ಸೆಕೆಂಡ್ ಇಯರ್ ಇದ್ದಾರೆ ಆರಾಮಾಗಿ ಒಂದು ಅಪ್ಲಿಕೇಶನ್ ಕೂಡ ಹಾಕ್ಬೋದು ಸ್ನೇಹಿತರೆ BCM hostel. Okay, ಈ ಒಂದು BCM hostel ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಅಂತ ನೋಡಿದ್ರೆ ಯಾರ್ದೆಲ್ಲ ಈ ಒಂದು SSLC percentage ಬಂದ್ಬಿಟ್ಟು 90ಗಿಂತ ಜಾಸ್ತಿ ಇದೆ, 90ಗಿಂತ 90+ ಇದೆ ಅಂತ ವಿದ್ಯಾರ್ಥಿಗಳಿಗೆ Hostel application ಹಾಕೋದ್ರಿಂದ ಹಾಸ್ಟೆಲ್ ಆಗುತ್ತೆ. ಓಕೆ, ಬೈ ಚಾನ್ಸ್ ನಿಮ್ದು 90ಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ 70, 60, 50, 55, ಒಂದು 85 ಈ ರೀತಿ ಒಂದು ಪರ್ಸೆಂಟೇಜ್ ಇತ್ತಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಕಂಪಲ್ಸರಿ ಆಗಿ ಅಪ್ಲಿಕೇಶನ್ ಹಾಕೋದ್ರಿಂದ ನಿಮ್ಗೆ ಹಾಸ್ಟೆಲ್ ಸೆಲೆಕ್ಟ್ ಆಗಲ್ಲ, ಬಟ್ ನಿಮ್ಗೆ 15,000 ನಿಮ್ಗೆ ಅಮೌಂಟ್ ಬರುತ್ತೆ ಈ ಒಂದು Hostel application ಹಾಕೋದ್ರಿಂದ.
ಹಾಸ್ಟೆಲ್ ಆದಂತ ವಿದ್ಯಾರ್ಥಿಗಳಿಗೆ ನಿಮಗೆ ಹಾಸ್ಟೆಲ್ ಹೋಗ್ಬೇಕಾಗುತ್ತೆ. ಹಾಸ್ಟೆಲ್ ಆಗ ಯಾರಿಗೆಲ್ಲ ಹಾಸ್ಟೆಲ್ ಸೆಲೆಕ್ಟ್ ಆಗಲ್ಲ ಅಂತವ್ರಿಗೆ 15,000 ನಿಮಗೆ ಅಮೌಂಟ್ ಕೂಡ ಗೌರ್ಮೆಂಟ್ ಕರ್ನಾಟಕ ಸರ್ಕಾರದಿಂದ ಸ್ಯಾಂಕ್ಷನ್ ಕೂಡ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಆದ್ರಿಂದ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ. ಡಿಗ್ರಿ ವಿದ್ಯಾರ್ಥಿಗಳಿಗೆ ಜುಲೈ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ PUC ವಿದ್ಯಾರ್ಥಿಗಳಿಗೆ ಇನ್ನು 2 ದಿನ ಮಾತ್ರ ಟೈಮಿಂಗ್ ಇದೆ. ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ಆದಷ್ಟು ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಈ ಮಾಹಿತಿ ಗೊತ್ತಾಗ್ಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.